ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕು ಕಸಬಾ ಹೋಬಳಿ ಕುಂಬಳಹಳ್ಳಿ ಗ್ರಾಮದ ಕೋಲಕಾರಪ್ಪನವರ ತೋಟಗಳ ಬಳಿ ಇರುವ ಶ್ರೀ ರೇಣುಕಾ ಯಲ್ಲಮ್ಮ ದೇವಾಲಯವು ನೂರು ವರ್ಷ ಇತಿಹಾಸ ಇರುವ ಎಂಬ ಪ್ರತೀತಿ ಪಡೆದಿದೆ. ದೇವಾಲಯದಲ್ಲಿ ಆರನೇ ವರ್ಷದ ವಾರ್ಷಿಕೋತ್ಸವದ ಪೂಜಾ ಪ್ರಯುಕ್ತ ಶ್ರೀ ರೇಣುಕಾ ಯಲ್ಲಮ್ಮ ದೇವರಿಗೆ ಹೋಮ, ಅಭಿಷೇಕ, ಮಹಾಮಂಗಳಾರತಿ, ತೀರ್ಥಪ್ರಸಾದ ವಿನಿಯೋಗ, ಅನ್ನ ಸಂತರ್ಪಣಾ ಕಾರ್ಯಕ್ರಮವು ಯಶಸ್ವಿಯಾಗಿ ನೆರವೇರಿತು. ಈ ಪೂಜಾ ಕಾರ್ಯಕ್ರಮದಲ್ಲಿ ಕುಂಬಳಹಳ್ಳಿ ಗ್ರಾಮದ ಗೌಡರು, ಯಜಮಾನರು, ಗಣಾಚಾರಿಗಳು, ವನ್ಯಕುಲಸ್ಥರು, ಕುಟುಂಬದ ವರ್ಗದವರು, ಕುಂಬಳಹಳ್ಳಿ ಗ್ರಾಮಸ್ಥರು ಈ ಪೂಜಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಶ್ರೀ ರೇಣುಕಾ ಯಲ್ಲಮ್ಮ ದೇವರ ದರ್ಶನ ಪಡೆದು ತೀರ್ಥಪ್ರಸಾದ ಸ್ವೀಕರಿಸಿ ದೇವರ ಕೃಪೆಗೆ ಪಾತ್ರರಾದರು.
ಏಳು ಕೊಳ್ಳದ ಎಲ್ಲವ್ವ ತಾಯಿ, ಆದಿಶಕ್ತಿಯೇ ಶ್ರೀ ಮಹಾಮಾಯೆ, ನಿನ್ನ ಪಾದಕ್ಕೆ ಉಧೋ ಉಧೋ. ಏಳು ಕೊಳ್ಳದ ಎಲ್ಲವ್ವ ತಾಯಿ, ಆದಿಶಕ್ತಿಯೇ ಶ್ರೀ ಮಹಾಮಾಯೆ, ನಿನ್ನ ಪಾದಕ್ಕೆ ಉಧೋ ಉಧೋ. ಬೆಂಕಿ ಒಳಗಿಂದ ಬಂದಿ ನೀನು, ಜಮದಗ್ನಿಯನ್ನು ವರಿಸಿದಿ ನೀನು, ಏಳು ಕೊಳ್ಳದಾಗ ನೆಲೆಸಿದಿ ನೀನು. ಅದಿತಿ ದೇವಿ ನೀ ಆದಿಯವ್ವ, ಆದಿಶಕ್ತಿ ನೀನಾದಿಯವ್ವ, ಅಷ್ಟಲಕ್ಷ್ಮಿ ನೀನಾದಿಯವ್ವ. ಏಳು ಕೊಳ್ಳದ ಎಲ್ಲವ್ವ ತಾಯೆ, ಆದಿಶಕ್ತಿಯೇ ಶ್ರೀ ಮಹಾಮಾಯೆ, ನಿನ್ನ ಪಾದಕ್ಕೆ ಉಧೋ ಉಧೋ. ಹದಿನಾಲ್ಕು ಯೋಗಿನಿ ರೂಪ ನೀನೆ, ಹದಿನಾರು ಲೋಕಕ್ಕೆ ತಾಯಿ ನೀನೆ, ಎಲ್ಲರ ಸಲಹುವ ದೇವಿ ನೀನೆ. ಕ್ಷತ್ರಿಯರಿಂದ ಈ ಭೂಮಿ ಒಳಗೆ ಉಪಟಳ ಹೆಚ್ಚಾದ ಕಂಡಿ ನೀನು, ಎಲ್ಲವ್ವನಾಗಿ ಬಂದಿ ನೀನು. ಏಳು ಕೊಳ್ಳದ ಎಲ್ಲವ್ವ ತಾಯಿ, ಆದಿಶಕ್ತಿಯೇ ಶ್ರೀ ಮಹಾಮಾಯೆ, ನಿನ್ನ ಪಾದಕ್ಕೆ ಉಧೋ ಜ್ಯೇಷ್ಠ ಮಾಸದ ಶುಕ್ಲ ಪಕ್ಷದ ಮಂಗಳವಾರ ಬಿದಿಗೆ ತಿಥಿಯಲಿ ನೀ ಅವತಾರ ತಾಳಿದೆಯವ್ವ.
ವಿಶೇಷವಾಗಿರುವಂತಹ ದೇವಿ ರೇಣುಕಾ ಯಲ್ಲಮ್ಮ ದೇವಿ ಸನ್ನದಿ ಮತ್ತು ಕೋಲುಗಾರ ಮನೆಗಳು ಅಂತ ಹೇಳಿದ್ರೆ ಯಾರಾದರೂ ಆಗಲಿ ತಿಳಿಸ್ತಾರೆ. ಈ ಸಾನ್ನಿಧ್ಯದಲ್ಲಿ ಬಂದು ಯಾರಾದರೂ ಆಗಲಿ ಸಂತಾನವಾಗಿರಲಿ ಇಲ್ಲ ವಿವಾಹ ವಿಳಂಬವಾದರೂ ಸಹ ಈ ದೇವಾಲಯಕ್ಕೆ ಬಂದು ದೇವಿಯನ್ನು ದರ್ಶನ ಮಾಡಿದ್ರೆ ಖಂಡಿತ ಅದು ಈಡೇರುತ್ತೆ. ಮತ್ತೆ ಮಕ್ಕಳಿಗೆ ವಿದ್ಯಾಭ್ಯಾಸದಲ್ಲಿ ತೊಂದರೆ ಇದ್ರೂ ಸಹ ಈಡೇರುತ್ತೆ. ದಯವಿಟ್ಟು ಎಲ್ಲರೂ ಬಂದು ದೇವಿಯನ್ನು ದರ್ಶನ ಮಾಡಿ, ಎಲ್ಲರಿಗೂ ಅನುಕೂಲವಾಗುತ್ತೆ. ಸಕಲ ಪ್ರೇತ ಬಾಧವು ಎಲ್ಲವೂ ಸಹ ನಿವೃತ್ತಿ ಕೊಡುವಂತಹ ದೇವಾಲಯ ಅಂದ್ರೆ ಇದು ರೇಣುಕಾ ಯಲ್ಲಮ್ಮ ದೇವಿ ದೇವಾಲಯ ಸ ಪರಿಪೂರ್ಣವಾಗಿರುತ್ತೆ.
ನಿಮ್ಮ ಅಡ್ರೆಸ್?
ಕುಂಬಳಹಳ್ಳಿ ಕ್ಷೇತ್ರದಲ್ಲಿ ನಡೆಯುವಂತಹ ಪ್ರತಿಯೊಂದು ದೇವಾಲಯದಲ್ಲಿ ಪರಿಪೂರ್ಣವಾಗಿ ನಡೆಯುತ್ತಾ ಇರುತ್ತೆ. ಹಾಗಾಗಿ ನಾವು ಅರ್ಚಕರಾಗಿ ಸಲ್ಲಿಸಿರುವಂತಹ ಅನಿಲ್ ಕುಮಾರ್ ನನ್ನ ಹೆಸರು. ಹಾಗಾಗಿ ದಯವಿಟ್ಟು ಬಂದು ಈ ದೇವಾಲಯದಲ್ಲಿ ಎಲ್ಲವೂ ಸಹ ಸುಭಿಕ್ಷವಾಗಿ ಎಲ್ಲರೂ ದರ್ಶನ ಮಾಡಿದ್ದವಾಗೆ ಪರಿಪೂರ್ಣವಾಗುತ್ತೆ, ಎಲ್ಲರಿಗೂ ಅನುಕೂಲ ಆಗುತ್ತೆ.
ರಾಮನಿಗೆ ನೀಡಿ
ನನ್ನ ಹೆಸರು ಅನಿಲ್ ಕುಮಾರ್ ಅಂತ. ಸುಮಾರು ಹದಿನೈದು ವರ್ಷದಿಂದ ಇದೇ ಗ್ರಾಮದಲ್ಲಿ ಸೇವೆಯನ್ನು ಸಲ್ಲಿಸ್ತಿದ್ದೀನಿ.
ನೂರು ವರ್ಷದ ದೇವಸ್ಥಾನ ಅಂತ ಹೇಳಿ.
ಇದು ವಿಶೇಷವಾಗಿ ನೂರ ವರ್ಷದ ಇತಿಹಾಸ ಉಳ್ಳುವಂತ ದೇವಾಲಯ. ಆದರೆ ಕೆಲವಾರು ದಿನಗಳಾಗಿ ದೇವಿ ದೇವಾಲಯವು ಶಿಥಿಲವಾಗಿತ್ತು. ಶಿಥಿಲವಾಗಿ ದೇವಾಲಯವನ್ನು ಕಟ್ಟದೆ ಆದಂತಹ ಸಂದರ್ಭದಲ್ಲಿ ಮತ್ತೆ ಪುನರ್ ಜೀರ್ಣೋದ್ಧಾರ ಮಾಡಿದ ಮೇಲೆ ಇನ್ನಷ್ಟು ವೈಭೋಗವಾಗಿ ನಡೀತಿರುವಂತಹ ಕೈಂಕರ್ಯಗಳು. ಹಾಗಾಗಿ ಕ್ಷೇತ್ರಕ್ಕೆ ಬಂದು ಎಲ್ಲರೂ ಸಹ ದೇವಿಯನ್ನು ದರ್ಶನ ಮಾಡಿ ಎಲ್ಲರೂ ಸಹ ಸುಭಿಕ್ಷವಾಗಿರಬಹುದು. ಜೈ ಶ್ರೀಮನ್ನಾರಾಯಣ.
ನಮಗೆ ಕ್ಷೇಮ ನೀಡಿದಿ. ಲೋಕಕ್ಕೆ ಕಂಟಕನಾಗುತ್ತ ಬಂದ ಬೇಟಾಸುರನ ಕೊಲ್ಲಿಸಿ ಅವನ ದೇಹವ ಚೌಡಿಕೆ ನೀ ಮಾಡಿಸಿದಿ. ಏಳು ಕೊಳ್ಳದ ಎಲ್ಲವ್ವ ತಾಯೆ, ಆದಿಶಕ್ತಿಯೇ ಶ್ರೀ ಮಹಾಮಾಯೆ, ನಿನ್ನ ಪಾದಕ್ಕೆ ಉಧೋ ಉಧೋ. ಶಿವಶಂಕರನ ಆಣತಿಯಂತೆ ಮೂರು ನಿಮಿಷಗಳ ವಿಧವಾ ಯೋಗ ಹೊಂದಿ ಮರಳಿಸು ಮಂಗಳಿಯಾದಿ. ಮಂಗಳವಾರ ಪೂಜೆ ಮಾಡಲು ಮಂಗಳ ನಮಗೆ.